ಈ ಕೃಷ್ಣ ಭಾಗಕ್ಕೆ ಆಲಮಟ್ಟಿಯ ಡ್ಯಾಮು, ಕೃಷ್ಣಾ ನದಿ ನೀರಿನ ಹಂಚಿಕೆ ಬಹುದೊಡ್ಡ ಕೊಡುಗೆ ಯಾರದಾದರೂ ಇದ್ದರೆ ಅದು ದೇವೇಗೌಡರದು. ಡ್ಯಾಮನ್ನು ಕಟ್ಟಿಬಿಟ್ರು, ಆದರೆ ಆ ನೀರನ್ನು ಬಳಸಿಕೊಳ್ಳುವುದಕ್ಕೆ ಕಾಲುವೆಗಳನ್ನು ಮಾಡಿರಲಿಲ್ಲ. ಬಚಾವತ್ ಅವಾರ್ಡಿನ ಪ್ರಕಾರ ಕಾಲಮಿತಿಯಲ್ಲಿ ಆ ನೀರನ್ನು ನಾವು ಬಳಸಿಕೊಳ್ಳದೇ ಇದ್ದರೆ ಮತ್ತೆ ಅವು ಆಂಧ್ರಕ್ಕೆ ಹಂಚಿಕೆ ಆಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ದೇವೇಗೌಡರು ರಾಜ್ಯದ ಮುಖ್ಯಮಂತ್ರಿ ಆದರು. ಅದನ್ನು ಮುಗಿಸಲೇಬೇಕಾದ ಅನಿವಾರ್ಯತೆ, ಹಣದ ಕೊರತೆ ಇದೆ, ಏನು ಮಾಡಬೇಕು ಅನ್ನೋದು ದೇವೇಗೌಡರ ದೂರದೃಷ್ಟಿ. ಈ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೀರಾವರಿ ಬಾಂಡ್ಗಳನ್ನು ರೈತರಿಂದ ಎತ್ತುವ ಮೂಲಕ, ಎಲ್ಲೂ ಕೂಡ ಎತ್ತಿಲ್ಲ, ಎತ್ತುವ ಮೂಲಕ ಹಣವನ್ನು ಸಂಗ್ರಹಿಸಿ. ಜಾಮದಾರ್ ಅವರ ಹೆಸರು ಕೇಳಿದಿರಿ ನೀವು, ಅವರು ನಮ್ಮ ಸಮಾಜದ ಒಬ್ಬ ಅತ್ಯುತ್ತಮ ಅಧಿಕಾರಿ. ಯಾಕೆ ಈ ಮಾತನ್ನು ಹೇಳ್ತೇನೆ ನಮ್ಮ ಸಮಾಜ ಅಂದರೆ, ದೇವೇಗೌಡರು ಜಾತ್ಯತೀತ ವ್ಯಕ್ತಿ. ಜಾಮದಾರ್ ಅಂದರೆ ಎಲ್ಲರಿಗೂ ಗೊತ್ತಾಗೋದು ಕೂಡಲ ಸಂಗಮವನ್ನು ಹೇಗೆ ಅಭಿವೃದ್ಧಿ ಮಾಡಿದರು ಅಂತ. ಆ ಜಾಮದಾರ್ ಅವರನ್ನ ಕರೆದು ಅವರಿಗೆ ಸಂಪೂರ್ಣ ಅಧಿಕಾರವನ್ನು ಕೊಟ್ಟು ಅವರೇ ಕಾಂಟ್ರಾಕ್ಟರ್ಗಳ ಮೂಲಕ ರೈತರ ಹೊಲವನ್ನು ಖರೀದಿ ಮಾಡಬೇಕು, ಕಾಲುವೆ ನಿರ್ಮಾಣಕ್ಕೆ ಎಷ್ಟು ಬೇಕಷ್ಟು, ಅದರ ಜೊತೆಗೆ ಕಾಲುವೆಯನ್ನು ತೆಗೆದು ರೈತರ ಹೊಲಗಳಿಗೆ ನೀರು ಕೊಡಬೇಕು, ಕಾಲಮಿತಿಯಲ್ಲಿ ಇದು ಆಗಬೇಕು ಅನ್ನೋದಕ್ಕೆ ಅವರಿಗೆ ಕೊಟ್ಟ ಮೇಲೆ ಇವತ್ತು ಆ ನೀರನ್ನು ಬಳಸಿಕೊಳ್ಳೋದಕ್ಕೆ ಸಾಧ್ಯತೆ ಆಗಿದೆ. ಅದಕ್ಕೆ ಸಂಪೂರ್ಣ ಅದರ ಯಶಸ್ಸು ದೇವೇಗೌಡರಿಗೆ ಸಲ್ತದೆ. ಹಾಗಾಗಿ ಇವತ್ತು ನಿಮ್ಮ ಮುದ್ದೇಬಿಹಾಳು ನಿಮ್ಮಲ್ಲಿನೂ ಬಂದೈತೆ ಏನು ಗೊತ್ತಿಲ್ಲ ಗೌಡರಿಗೆ, ಇಲ್ಲಿನೂ ಬಂದಿದೆ. ಆ ಕಾಲುವೆಯ ನೀರು ನಿಮ್ಮ ಭಾಗಕ್ಕೆ ಬಂದಿದೆ. ನಮ್ಮ ಭಾಗದಲ್ಲಿ ಕರಿಯಮ್ಮ ನಾಯಕ್ ಕುಂತಿದ್ದಾರೆ. ಅವರ ಕ್ಷೇತ್ರದಲ್ಲಿ ದೇವೇಗೌಡರು ಆ ಕಾಲುವೆಯನ್ನು ಮಾಡಿದ ಮೇಲೆ, ನಾನು ಹತ್ತು ಹದಿನೈದು ವರ್ಷಗಳ ಹಿಂದೆ, ಇಪ್ಪತ್ತು ವರ್ಷಗಳ ಹಿಂದೆ ಅವರು ದೇವದುರ್ಗಕ್ಕೆ ಹೋದರೆ ಚಹಾ ಕುಡಿಯೋಕೆ ಒಂದು ಹೋಟ್ಲ್ ಇದ್ದಿಲ್ಲ. I B ಮುಂದೆ ಒಂದು ತಟ್ಟಿ ಹೋಟ್ಲಾಗ ಚಹಾ ಕುಡಿತಿದ್ವಿ. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ರೈತನಿಗೆ ನೀರನ್ನು ಕೊಟ್ಟರೆ ಏನು ಬದಲಾವಣೆ ಆಗ್ತದೆ ಅನ್ನೋದಕ್ಕೆ ನಮ್ಮ ದೇವದುರ್ಗ ನಿದರ್ಶನ. ನಿಮ್ಮಲ್ಲಿಯೂ ಅದೇ ಆಗಿರೋದು. ತಾಳಿಕೋಟೆ ಗಿಳಿಕೋಟೆಯಲ್ಲಿ ಒಣಭೂಮಿ, ಒಣ ಬೇಸಾಯ ಏನೂ ಇರಲಿಲ್ಲ. ಅವತ್ತು ನಿಮ್ಮ ಹೊಲಗಳನ್ನು ಹತ್ತಿಪ್ಪತ್ತು ಸಾವಿರಕ್ಕೆ ಖರೀದಿ ಮಾಡೋಕ್ಕೆ ಸಾಧ್ಯ ಇದ್ದಿಲ್ಲ. ಇವತ್ತು ನಿಮ್ಮ ಬೆಲೆ ಎಷ್ಟಾಗೈತಪ್ಪ ಅಧ್ಯಕ್ಷ? ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ಬೆಲೆ ಬಂದಿದೆ ಅಂದರೆ ನೀವು ನೀರು ಕಂಡಿರೋದರಿಂದ ಈ ಬದಲಾವಣೆಗಳಾಗಿದ್ದಾವೆ. ದೇವೇಗೌಡರಿಗೆ ಗೊತ್ತಿತ್ತು, ರೈತನು ಸ್ವಾಭಿಮಾನ ಸ್ವಾಭಿಮಾನದಿಂದ ತನ್ನ ಕಾಲ ಮೇಲೆ ತಾನು ನಿಂತು ಬದುಕಬೇಕಂದ್ರೆ ಅವನ ಹೊಲಕ್ಕೆ ನೀರನ್ನು ಕೊಡಬೇಕು ಅನ್ನುವ ಉದ್ದೇಶದಿಂದ ಎಲ್ಲ ಭಾಗದ ನೀರಾವರಿ ಯೋಜನೆಗಳಿಗೆ ಒತ್ತು ಕೊಟ್ಟರು. ಅನಿರೀಕ್ಷಿತವಾಗಿ ಈ ದೇಶದ ಪ್ರಧಾನಿಯಾದರು. ಆವಾಗ ಅವರು ಒಂದು ಕಾರ್ಯಕ್ರಮವನ್ನು ರೂಪಿಸಿದರು, ಎಕ್ಸಲರೇಟೆಡ್ ಇರಿಗೇಷನ್ ಪ್ರೋಗ್ರಾಮ್ ಅಂತ. ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ಅದನ್ನು ತರುವಾಗ ಅವರಿಗೆ ಸಪೋರ್ಟ್ ಮಾಡಿದಂಥ ಈಗಿನ ಆಂಧ್ರದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಅಬ್ಜೆಕ್ಷನ್ ಮಾಡಿದರು, ನೀವು ಕರ್ನಾಟಕಕ್ಕೆ ತಗೊಂಡು ಹೋಗಕ್ಕೆ ಮಾಡಕತ್ತೀರಿ, ನಮಗೆ ಅನ್ಯಾಯ ಆಗ್ತದೆ ಅಂತ. ಅವರು ಅವರಿಗೆ ಕನ್ವಿನ್ಸ್ ಮಾಡಿ ಹೇಳಿದರು, ಕೇವಲ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶಕ್ಕೆ ಈ ಯೋಜನೆಯಿಂದ ಹಣ ಕೊಡ್ತೇನೆ ನೀರಾವರಿಗೆ ಅಂತ. ಇವತ್ತಿಗೂ ಕರ್ನಾಟಕದಲ್ಲಿ ಸುಮಾರು ಹದಿನಾರರಿಂದ ಹದಿನೇಳು ಸಾವಿರ ಕೋಟಿ ಪ್ರತಿ ವರ್ಷ ನೀರಾವರಿಗೆ ಕೇಂದ್ರ ಸರ್ಕಾರದ ಹಣ ಬರ್ತದೆ. ಇದು ದೇವೇಗೌಡರ ದೂರದೃಷ್ಟಿ ಅನ್ನೋದನ್ನು ನಾವು ಮರಿಬಾರದು. ದೇವೇಗೌಡರು ನಮ್ಮ ಬದುಕನ್ನು ಕಟ್ಟೋದಕ್ಕೆ ಇವತ್ತು ಅವರು ದೊಡ್ಡ ಸಹಾಯ ಏನಾದರೂ ಇದ್ದರೆ ಈ ನೀರಾವರಿ ಯೋಜನೆಗಳು.